ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತು ಹೊಸ ವರ್ಷ, ಎಲ್ಲರಿಗೂ ಹೊಸತನ, ಹೊಸ ಜೀವನ, ಹೊಸ ಬದುಕನ್ನು ದೇವರು ಕರುಣಿಸಲಿ ಅಂತ ಹೇಳ್ತಾ, ನನ್ನ ಸಮಸ್ತ ಯೂಟ್ಯೂಬ್ ಫ್ಯಾಮಿಲಿಗೆ ನನ್ನ ಕಡೆಯಿಂದ wish you happy new year ಅಂತ ಹೇಳ್ತೀನಿ. ಮತ್ತು ನನಗೆ 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ಸಹಕಾರ ನನಗೆ ಹೀಗೆ ಇರಲಿ, ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಲಿ, ನಿಮ್ಮ ಆಶೀರ್ವಾದ ನನಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಇವತ್ತಿನ ಟಾಪಿಕ್ ಬಂದು ದಾಂಪತ್ಯ ಜೀವನದಲ್ಲಿ ಬದಲಾವಣೆ ಅನ್ನೋದು ಮುಖ್ಯನಾ, ಬದಲಾದರೆ ಮಾತ್ರ ಜೀವನ ಚೆನ್ನಾಗಿರುತ್ತಾ ಅನ್ನೋದ್ರ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಾನು ಮೊದಲೇ ಹೇಳ್ದಂಗೆ ನಾನೇನು ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಲ್ಲ, ನನಗೆ ತಿಳಿದಿರೋದನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಬುಕ್ಸ್ಗಳನ್ನ ನಾನು ತಂದಿಟ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರೂ ಬುಕ್ಸ್ನೇ ಓದೋಕ್ಕಾಗಲ್ಲ, ಎಲ್ಲರಿಗೂ ಬುಕ್ಸ್ ಓದೋಷ್ಟು ಟೈಮ್ ಇರಲ್ಲ. ಅದಕ್ಕೆ ಈ ಥರ ಹೇಳೋದನ್ನು ಕೇಳಿಸ್ಕೊಂಡು ಕೆಲವೊಬ್ಬರು ಬದಲಾಗ್ಬೋದೇನೋ, ಇಂಥ ವಿಚಾರಗಳನ್ನ ತಿಳ್ಕೊಬೋದೇನೋ ಅನ್ನೋದಕ್ಕೋಸ್ಕರ ನಾನು ಕೆಲವೊಂದಿಷ್ಟು ಬುಕ್ಕನ್ನ ತಂದಿಟ್ಕೊಂಡಿದ್ದೀನಿ. ಅದನ್ನು ಓದಿ ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಅದನ್ನು ಬಿಟ್ಟು ನಾನೇನು ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಲ್ಲ. ಬನ್ನಿ, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ದಾಂಪತ್ಯ ಜೀವನದಲ್ಲಿ ಬದಲಾವಣೆ ಅನ್ನೋದು ಮುಖ್ಯನಾ ಅನ್ನೋದ್ರ ಬಗ್ಗೆ ಮಾತಾಡೋಣ. ಬೇರೊಬ್ಬರನ್ನ ಬದಲಾಯಿಸೋದಕ್ಕೆ ಹೋಗಿ ನಾವು ನಿರಾಶರಾಗೋದ್ರ ಬದಲು ನಾವೇ ನಮ್ಮ ವರ್ತನೆಯನ್ನು ಬದಲಾಯಿಸ್ಕೊಳ್ಳೋಣ. ಮದುವೆ ಆಗಿದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಬದಲಾಗಲೇಬೇಕು ಅನ್ನೋ ರೂಲ್ಸ್ ಏನು ಇರೋದಿಲ್ಲ ಅಲ್ವಾ? ಯಾಕಂದರೆ ಗಂಡಾಗಲಿ ಹೆಣ್ಣಾಗಲಿ ಅವ್ರದ್ದೇ ಆದ ಜೀವನ ಶೈಲೀಲಿ ಅವರು ಬದುಕಿರ್ತಾರೆ. ಚಿಕ್ಕಂದಿನಿಂದ ಅವ್ರದ್ದೇ ಆದ ಲೈಫ್ ಸ್ಟೈಲಲ್ಲಿ, ಅವರೇ ಜೀವನ ಶೈಲಿಯಲ್ಲಿ ಅವ್ರು ಬದುಕಿರ್ತಾರೆ. ಮದುವೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಬದಲಾಗೋಕ್ಕೆ ಆಗಲ್ಲ, ದಿಢೀರಂತ ಯಾರಿಗೂ ಬದಲಾಗೋಕ್ಕೆ ಆಗಲ್ಲ. ಬದಲಾಗಬೇಕು ಅಂತ ಫೋರ್ಸ್ಫುಲ್ಲಿ ನಾವು ಯಾರಿಗೂ ಅಧಿಕಾರನ ಚಲಾಯಿಸೋದಕ್ಕೂ ಕೂಡ ಆಗಲ್ಲ. ಯಾರಿಗೇ ಆಗಲಿ ಅವ್ರದ್ದೇ ಆದ ಹಕ್ಕು, ಅವ್ರದ್ದೇ ಆದ ವ್ಯಕ್ತಿತ್ವ, ಅವ್ರದ್ದೇ ಆದ ಸ್ವಾಭಿಮಾನ ಅನ್ನೋದು ಹೆಣ್ಣಿಗಾಗಲಿ ಗಂಡಿಗಾಗಲಿ ಇದ್ದೇ ಇರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಫೋರ್ಸ್ಫುಲ್ಲಿ ನಾವು ಯಾರನ್ನು ಬದಲಾಯಿಸಬೇಕು ಅಂತ ನಾವು ಇಷ್ಟಪಡಬಾರ್ದು. ಈಗ ಗಂಡಿಗಾಗಲಿ ಹೆಣ್ಣಿಗಾಗಲಿ ಈ ವಿಚಾರಕ್ಕೆ ನೀನು ಬದಲಾದರೆ ಚೆನ್ನಾಗಿರುತ್ತೆ, ಯಾಕೋಸ್ಕರ ಈ ವಿಚಾರಕ್ಕೆ ನೀನು ಬದಲಾಗಬೇಕು ಅನ್ನೋದನ್ನು ಗಂಡಾಗಲಿ ಹೆಂಡ್ತಿ ಆಗಲಿ ಅವರಿಗೆ ಡಿಸ್ಕಷನ್ ಮಾಡಬೇಕು, ಅವರಿಗೆ ಹೇಳಬೇಕು. ನೀನು ಈ ವಿಚಾರಕ್ಕೆ ಬದಲಾಗಬೇಕು, ಈ ಕಾರಣಕ್ಕೆ ಬದಲಾಗಬೇಕು ಅನ್ನೋದನ್ನು, ಏನಕ್ಕೆ ಬದಲಾಗಬೇಕು, ಯಾಕೆ ಬದಲಾಗಬೇಕು ಅನ್ನೋದನ್ನು ಅವ್ರ ಹತ್ರನೇ ಡಿಸ್ಕಸ್ ಮಾಡೋಣ. ಬದಲಾಗೋದು ಬಿಡೋದು ಅವ್ರಿಗೆ ಬಿಟ್ಟಿರುತ್ತೆ. ಬದಲಾಗಲೇಬೇಕು ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಫೋರ್ಸ್ಫುಲಿ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಗಂಡ ಹೆಂಡ್ತಿ ಮಧ್ಯೆ ಜಗಳ ಉಂಟಾಗೋದು ಅದಕ್ಕೇ. ಇವಾಗ ಮದುವೆ ಸ್ಟಾರ್ಟಿಂಗಲ್ಲಿ ಅವ್ರು ಬದಲಾಗಲಿ ಅವ್ರು ಬದಲಾಗಲಿ, ಅವ್ರು ಹೇಗೆ ಇರಲಿ ಅವರನ್ನು ಒಪ್ಕೊಂಡಿರ್ತಾರೆ. ಯಾಕಂದರೆ ಮಧ್ಯೆ ಜಗಳ ಆಗೋದು ಗಂಡಿಗಾಗಲಿ ಹೆಣ್ಣಿಗಾಗಲಿ ಇಷ್ಟ ಇರೋದಿಲ್ಲ. ಅದಕ್ಕೆ ಮದುವೆ ಆದ ಹೊಸ್ದ್ರಲ್ಲಿ ಹೆಂಡ್ತಿ ಮಾಡೋಕೆ ಊಟನೂ ಕೂಡ ಅಷ್ಟೇ ಅವ್ರಿಗೆ ಬೇಜಾರಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಮದುವೆಯ ಸ್ಟಾರ್ಟಿಂಗಲ್ಲಿ ಏನೇ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಬದಲಾಗಲಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊ ಹೋಗ್ತಿರ್ತಾರೆ. ಯಾಕಂದರೆ ಇಬ್ಬರು ಜಗಳಾಡೋದು ಇಬ್ರಿಗೂ ಇಷ್ಟ ಇರೋದಿಲ್ಲ. ಹಾಗೆ ದಿನ ಕಳ್ದಂಗೆ ಕಳ್ದಂಗೆ ನೀನು ಅದು ವಿಚಾರಕ್ಕೋಸ್ಕರ ಬದಲಾಗಿಲ್ಲ, ನನಗೋಸ್ಕರ ನೀನು ಬದಲಾಗಲೇಬೇಕು ಅಂತ ಗಂಡ ಆಗಲಿ ಹೆಂಡ್ತಿ ಆಗಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಫೋರ್ಸಾಗಿ ಹೇಳೋಕ್ಕೆ ಹೋಗಬಾರ್ದು.
ಮದುವೆ ಸ್ಟಾರ್ಟಿಂಗಲ್ಲಿ ಇದ್ದ ಪ್ರೀತಿ ಕೊನೆವರೆಗೂ ಇರಬೇಕು. ಈ ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಬಂದೇ ಬರುತ್ತೆ, ಯಾವ ಜಗಳ ಬರದೇ ಏನಿರೋದಿಲ್ಲ. ಹಾಗಂತ ಸ್ಟಾರ್ಟಿಂಗಲ್ಲಿ ಒಬ್ರಿಗೊಬ್ರಿಗೆ ಬೇಜಾರಾಗುತ್ತೆ ಅಂತ ಕಾಂಪ್ರಮೈಸ್ ಆಗ್ತೀವಲ್ವ, ಹಂಗೇನೆ ಮುಂದೆನೂ ಕಾಂಪ್ರಮೈಸ್ ಆಗಬೇಕು. ಈಗ ಒಂದು ವ್ಯಕ್ತಿ ತನ್ನ ಸಹಿನ ತಾನಾಗಿ ಇಷ್ಟಪಟ್ಟರೆ ಮಾತ್ರ ಎಕ್ಸ್ಚೇಂಜ್ ಮಾಡೋಕ್ಕೆ ಸಾಧ್ಯ. ಅವರ ವ್ಯಕ್ತಿತ್ವನೂ ಕೂಡ ತಾನಾಗೆ ತಾನು ಬದಲಾಯಿಸ್ಕೋಬೋದು ಅಷ್ಟೇ. ಅದನ್ನು ಬಿಟ್ಟು ಯಾರೋ ಹೇಳ್ತಾರೆ ಅಂತ ಒಬ್ಬ ಸಹಿನ ಹಾಕೋ ಸಹಿನೂ ಕೂಡ ಅವರು ಬದಲಾಯಿಸೋಕೆ ಸಾಧ್ಯ ಇಲ್ಲ. ಹಂಗಿದ್ಮೇಲೆ ವ್ಯಕ್ತಿತ್ವನ ಯಾರೋ ಹೇಳ್ತಾರೆ ಅಂತ ಬದಲಾಯಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗೆ ಫೋರ್ಸ್ಫುಲಿ ಯಾರ ಮೇಲೂ ನಾವು ಬದಲಾಗಲೇಬೇಕು ಅನ್ನೋದನ್ನು ನಾವು ಹೇಳಕ್ಕೆ ಹೋಗಬಾರ್ದು. ಬದಲಾಗಲೇಬೇಕು ಅನ್ನೋ ವಿಚಾರ ಗೊತ್ತಿದ್ದರೆ ಅವರೇ ಬದಲಾಗ್ತಾರೆ. ಇವಾಗ ಮದುವೆ ಆದ ತಕ್ಷಣ ಬದಲಾಗಲೇಬೇಕು ಅಂತ ಏನಿಲ್ಲ. ದಿನ ಕಳ್ದಂಗೆ ಕಳ್ದಂಗೆ ಅವರೇ ಅದು ಜೀವನಕ್ಕೆ ಹೆಣ್ಣಾಗಲಿ ಗಂಡಾಗಲಿ ಮದುವೆ ಆದಮೇಲೆ ಜೀವನ ಶೈಲಿ ಚೇಂಜ್ ಆಗೇ ಆಗುತ್ತೆ. ಅದಕ್ಕೆ ತಾನಾಗೆ ತಾನು ಬದಲಾಗ್ತಾ ಹೋಗ್ತಾರೆ. ಅದಕ್ಕೆ ನಾವು ಫೋರ್ಸ್ಫುಲ್ಲಿ ಏನು ಹೇಳೋಕ್ಕೆ ಹೋಗಬಾರ್ದು. ಮತ್ತು ಅವ್ರು ಬದಲಾಗೋದ್ರಿಂದ ನಮಗೆ ಆಗೋ ಲಾಭ ಏನು, ಬದಲಾಗಿಲ್ಲ ಅಂದರೆ ಆಗೋ ಲಾಭ ಏನು, ಇಲ್ಲ ಆಗೋ ನಷ್ಟ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ಮತ್ತು ಅದನ್ನು ನಾವು ಅವರಿಗೆ ತಿಳಿಸಿರಬೇಕು. ನೀನು ಈ ಥರ ಬದಲಾದರೆ ಈ ಥರ ಇದೆ ಲಾಭ, ಬದಲಾಗಲಿಲ್ಲ ಅಂದರೆ ಈ ಥರ ನಷ್ಟ ಇದೆ ಅನ್ನೋದನ್ನು ಗಂಡ ಹೆಂಡತಿ ಇಬ್ಬರು ಡಿಸ್ಕಸ್ ಮಾಡಿದರೆ ಒಳ್ಳೆಯದಾಗುತ್ತೆ. ಯಾಕಂದರೆ ಜಗಳ ಆಡೋದ್ರಿಂದ ಯಾವುದೂ ಸಾಲ್ವ್ ಆಗೋದಿಲ್ಲ. ಅದಕ್ಕೇ ಹೇಳ್ತಾ ಇದ್ದೀನಿ, ಒಬ್ರಿಗೊಬ್ಬರು ಬದಲಾವಣೆ ಅನ್ನೋ ವಿಚಾರನ ಒಬ್ರಿಗೊಬ್ರು ಕೂತು ಮಾತಾಡೋದ್ರಿಂದನೇ ಸರಿಯಾಗೋದು. ಮದುವೆ ಸ್ಟಾರ್ಟಿಂಗಲ್ಲಿ ಇದ್ದಿದ್ದ ಪ್ರೀತಿನೇ ಕೊನೆವರೆಗೂ ಇರಬೇಕು. ಮದುವೆ ಸ್ಟಾರ್ಟಿಂಗಲ್ಲಿ ಯಾವ ಥರ ಕಾಂಪ್ರಮೈಸ್ ಆಗ್ತೀವೋ ಅದೇ ಥರ ಮುಂದಕ್ಕೂ ಕಾಂಪ್ರಮೈಸ್ ಆಗಬೇಕು. ಮತ್ತು ನೀನು ಇದೇ ಥರ ಇರಬೇಕು, ಹೀಗೆ ಇರಬೇಕು, ಇದೇ ಥರ ಬಟ್ಟೆ ಹಾಕಬೇಕು, ನೀನು ನನಗಿಷ್ಟ ಇಲ್ಲ ಈ ಥರ ಇರೋದು, ನೀನು ಇದೇ ಥರ ರೆಡಿ ಆಗಬೇಕು. ಇವಾಗೆಲ್ಲ ಹಿಂದಿನ ಕಾಲದವ್ರಿಗೆಲ್ಲ ಒಂದು ಮಾತಿದೆ, ದೇವಸ್ಥಾನಕ್ಕೆ ಹೋದರೆ ಸ್ಯಾರಿನೇ ಹಾಕ್ಕೊಂಡು ಹೋಗಬೇಕು, ಈ ಥರ ಇರಬೇಕು ಅಂತ. ಆದರೆ ಕೆಲವೊಬ್ರು ದೇವ್ರಿಗೆ ಬೇಕಾಗಿರೋದು ಭಕ್ತಿ, ಹಾಕೋ ಬಟ್ಟೆಯಿಂದ ಅಲ್ಲ. ಒಂದು ವ್ಯಕ್ತಿನೂ ಅಷ್ಟೇ, ವ್ಯಕ್ತಿತ್ವ ಅನ್ನೋದು ಅವ್ರು ಕೊಡೋ ಗೌರವದಲ್ಲಿರುತ್ತೆ. ಅವ್ರನ್ನ ಯಾವ ಥರ ಮಾತಾಡಿಸ್ತೀವಿ ಅನ್ನೋದ್ರ ಮೇಲಿರಲ್ಲ, ಇಲ್ಲ ಹಾಕೋ ಬಟ್ಟೆ ಮೇಲಿರಲ್ಲ. ಅದಕ್ಕೆ ನೀನು ಇದೇ ಥರ ಡ್ರೆಸ್ ಹಾಕಬೇಕು, ಇದೇ ಥರ ಇರಬೇಕು, ಈ ಥರ ಇದ್ದರೆ ನಂಗೆ ಇಷ್ಟ ಆಗಲ್ಲ ಅನ್ನೋದನ್ನು ಅವ್ರ ಮೇಲೆ ಪೈಪೋಟಿನ ಹಾಕೋದನ್ನ, ಅವ್ರ ಮೇಲೆ ಬಲವಂತವಾಗಿ ನಮ್ಮ ಇಷ್ಟ ಕಷ್ಟಗಳನ್ನು ಅವ್ರ ಮೇಲೆ ಹೇರೋದನ್ನು ಬಿಡಿ. ಅವರಿಷ್ಟ ಜೀವನನ ಅವರಿಗೆ ಬದುಕೋಕೆ ಬಿಡಿ. ಹಾಗಂತ ಅವರು ನಮಗೆ ಫ್ರೀಡಮ್ ಕೊಟ್ಟಿದ್ದಾರೆ ಅಂತ ಹೆಣ್ಣಾಗಲಿ ಗಂಡಾಗಲಿ ಮಿಸ್ಯೂಸ್ ಮಾಡ್ಕೋಬಾರ್ದು. ಅವ್ರವ್ರ ಪ್ರೀತಿ ಲಿಮಿಟಲ್ಲಿ ಅವ್ರವ್ರು ಇರಬೇಕು. ಗಂಡ ಹೆಂಡತಿ ಅನ್ನೋ ಸಂಬಂಧ ಮೇಲೇ ದೇವರು ನಮಗೆ ಬರೆದು ಕಳಿಸಿರೋ ಸಂಬಂಧ. ಎಲ್ಲೋ ಇರೋ ಗಂಡು ಹೆಣ್ಣನ್ನು ಜೋಡಿ ಆಗೋದು ಅಂದರೆ ಅದು ಚಿಕ್ಕ ವಿಚಾರ ಕೂಡ ಅಲ್ವೇ ಅಲ್ಲ. ಹಾಗಂತ ಇಬ್ಬರು ಜೊತೆ ಆದಮೇಲೆ ಬದಲಾವಣೆ ಅನ್ನೋದು ಆಗೇ ಆಗುತ್ತೆ, ತಾನಾಗೇ ಆದರೆ ಅದು ಒಳ್ಳೆಯದು. ಒಬ್ಬರ ಮೇಲೊಬ್ಬರು ಫೋರ್ಸ್ಫುಲ್ ಯಾರು ಅಧಿಕಾರನ ಏರಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಟಾಪಿಕ್ನಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ, ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಮತ್ತು ಎಲ್ಲರಿಗೂ ಒನ್ಸ್ ಅಗೇನ್ ನನ್ನ ಸಮಸ್ತ ಯೂಟ್ಯೂಬ್ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್.